ಅಧಿಕಾರಿಗಳೇ ಸೃಷ್ಟಿ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ. ಇದ್ರ ಮುಂದುವರೆದ ಭಾಗವಾಗಿ ಎಸ್ ಐ ವಿನಯ್ ಅವರ ಆರೋಪಿ ಜೊತೆಗಿನ ಕನೆಕ್ಷನ್ ಇದ್ರ ಬಗ್ಗೆ ಕೂಡ ಉಲ್ಲೇಖ ಮಾಡ್ತಿದ್ದಾರೆ CV Nagesh. ಶೆಡ್ನ ಸಿಸಿಟಿವಿಯನ್ನ ಪ್ರದೋಷ್ಗೆ ಕಳಿಸಿದ್ದೆ ಅಂತ ಹೇಳಿ ಎಸ್ ಐ ವಿನಯ್ ಅವರೇ ಹೇಳಿದ್ದಾರೆ. ಈ ಹೇಳಿಕೆಯನ್ನ ಕೂಡ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮತ್ತೆ ಮತ್ತೆ ನೆನಪಿಸ್ತಾ ಇರೋದು, ಇದು ಕೊಲೆ ಪ್ರಕರಣದ ವಿಚಾರಣೆ ಇನ್ನು ಪ್ರಾರಂಭವಾಗಿಲ್ಲ ಕೋರ್ಟ್ನಲ್ಲಿ, ಬದಲಾಗಿ ಕೇವಲ ಜಾಮೀನು ಅರ್ಜಿಯ ವಿಚಾರಣೆ. ಜಾಮೀನು ಅರ್ಜಿಯ ವಿಚಾರಣೆ ಸಂದರ್ಭದಲ್ಲೇನೆ ಕೊಲೆ ಪ್ರಕರಣದ ತನಿಖೆಯಲ್ಲಾದ ಅನೇಕ ಪ್ರೊಸೀಜರಲ್ ಲ್ಯಾಪ್ಸ್ ಬಗ್ಗೆ ಪಾಯಿಂಟ್ ಔಟ್ ಮಾಡ್ತಿದ್ದಾರೆ CV Nagesh ಅವರು. ಈ ಪ್ರಕರಣದಲ್ಲಿ ಎಸ್ ಐ ವಿನಯ್ ಅವರ ಪಾತ್ರ ಕೂಡ ಇದ್ದಂಗೆ ಕಾಣ್ತಾ ಇದೆ. ಈಗ ಪೊಲೀಸ್ ಅಧಿಕಾರಿನೇ ಇದ್ರಲ್ಲಿ ಶಾಮೀಲಾಗಿದ್ದಾರೆ ಅಂತಂದ್ರೆ ಎಲ್ಲೂ ಟೆಕ್ನಿಕಲ್ ಎಡವಟ್ಟುಗಳಾಗಿಲ್ಲ ಅನ್ನೋದನ್ನು ಹೇಗೆ ನಂಬೋದು? ಕೊಲೆ ಕೇಸ್ನಲ್ಲಿ darshan ಅವರನ್ನ ಉಳಿಸ್ಕೊಳ್ಳೋಕೆ ಕಸರತ್ತನ್ನ ಮುಂದುವರೆಸಿದ್ದಾರೆ CV Nagesh. ಇದರ ಭಾಗವಾಗಿ ಎಸ್ ಐ ವಿನಯ್ ಅವರ ಹೇಳಿಕೆಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ವಿನಯ್ ಹೇಳಿಕೆಯನ್ನ ಅಂದ್ರೆ ಸಾಕ್ಷ್ಯ ಸಂಖ್ಯೆ ನೂರ ಮೂವತ್ತೆರಡು ಈ ಪ್ರಕರಣದಲ್ಲಿ ಎಸ್ ಐ ವಿನಯ್ ಅವರು ಅವರ ಹೇಳಿಕೆಯ ಕೆಲ ಆಯ್ದ ಭಾಗಗಳನ್ನ ಪ್ರಸ್ತಾಪ ಮಾಡ್ತಾ, ಇದೆಲ್ಲವೂ ಕೂಡ ಪೊಲೀಸರಿಗೂ ಗೊತ್ತಿತ್ತು, ಆದ್ರೂ ಸ್ಥಳ ಮಹಜರು ಮಾಡುವಲ್ಲಿ ವಿಳಂಬ ಆಗಿದೆ ಅಂತಂದ್ರೆ ಇಲ್ಲೆಲ್ಲೋ ಸಾಕ್ಷ್ಯಗಳನ್ನ ಸೃಷ್ಟಿ ಮಾಡುವ ಸಲುವಾಗಿ ಸಮಯವನ್ನ ತೆಗೆದುಕೊಂಡ್ರ ತನಿಖಾಧಿಕಾರಿಗಳು ಕೂಡ ಅನ್ನೋ ಅನುಮಾನ ಬಲವಾಗ್ತಿದೆ ಅನ್ನೋದು CV Nagesh ಅವರ ವಾದ. ವಿನಯ್ ಹೇಳಿಕೆಯನ್ನ ಕೋರ್ಟ್ನ ಮುಂದೆ ವಿವರಿಸುತ್ತಿದ್ದಾರೆ CV Nagesh ಅವರು. ಕೊಲೆ ಕೇಸ್ನಲ್ಲಿ darshan ಅನ್ನ ಉಳಿಸ್ಕೊಳ್ಳಿಕ್ಕೆ ಕಸರತ್ತು ಮುಂದುವರಿಸಿದ್ದಾರೆ. ಆಲ್ರೆಡಿ ನಾವು ಗಮನಿಸಿದ್ವಿ, ಬೆಳಗ್ಗೆ ಈ ವಿಚಾರಣೆ ಪ್ರಾರಂಭ ಆದ ಹಂತದಿಂದಲೂ ಕೂಡ ಮೂರು ಪ್ರಮುಖ ಆಯಾಮದಲ್ಲಿ ವಾದ ಮಂಡಿಸಿದ್ದಾರೆ. ಸತತ ಒಂದು ಗಂಟೆಯಿಂದ CV Nagesh ಅವರ ವಾದ ಮಂಡನೆ ಆಗ್ತಾ ಇದೆ. ಕಿಡ್ನಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸೆಕ್ಯೂರಿಟಿ ಗಾರ್ಡ್ನ ಹೇಳಿಕೆಗೆ ಸಂಬಂಧಪಟ್ಟಂತೆ, ಇದೀಗ ಎಸ್ ಐ ವಿನಯ್ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಕೋರ್ಟ್ನ ಸಮ್ಮುಖದಲ್ಲಿ ಪ್ರಸ್ತಾಪ ಮಾಡ್ತಿದ್ದಾರೆ CV Nagesh ಅವರು. ಸಾಕ್ಷ್ಯಗಳ ಹೇಳಿಕೆ ಉಲ್ಲೇಖಿಸಿ ಪ್ರಬಲ ವಾದ ಮಂಡನೆ ಆಗ್ತಾ ಇದೆ. ಸತತ ಒಂದು ಗಂಟೆಯಿಂದ CV Nagesh ಅವರ ವಾದ ಮಂಡನೆ, ಪೊಲೀಸರ ತನಿಖೆ, ಸಾಕ್ಷ್ಯಗಳನ್ನ ಕಲೆ ಹಾಕೋ ಪ್ರಕ್ರಿಯೆ, ಇದೆಲ್ಲದರ ಬಗ್ಗೆ ಉಲ್ಲೇಖ ಮಾಡ್ತಾ ವಾದ ಮಂಡನೆಯನ್ನ ಮುಂದುವರಿಸಿದ್ದಾರೆ CV Nagesh. ಬಲವಂತವಾಗಿ ಕಿಡ್ನಾಪ್ ಮಾಡಿರ್ಲಿಲ್ಲ, ಸೆಕ್ಯೂರಿಟಿ ಗಾರ್ಡ್ ಹತ್ರ ಮಾಹಿತಿಯನ್ನ ಕಲೆ ಹಾಕದ ಮೇಲೂ ಕೂಡ ಒಂದಷ್ಟು ವಿಳಂಬ ಆಗಿದೆ. ಹಾಗೆ ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳು ಸರೆಂಡರ್ ಆಗಿ ಹತ್ತನೇ ತಾರೀಕೇನೆ, ಜೂನ್ ಹತ್ತನೇ ತಾರೀಕೇನೆ ಈ ಕೊಲೆ ಪ್ರಕರಣದ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾಗ್ಯೂ ಕೂಡ ಹನ್ನೆರಡನೇ ತಾರೀಕಿನವರೆಗೆ ಸ್ಥಳ ಮಹಜರು ಮಾಡಲಿಲ್ಲ ಪೊಲೀಸರು.
ಕೆಲವೊಂದಷ್ಟು ಸುಳ್ಳು ಸಾಕ್ಷ್ಯಗಳನ್ನ ಸೃಷ್ಟಿ ಮಾಡಲಿಕ್ಕೆ ಸಮಯವನ್ನ ತೆಗೆದುಕೊಂಡಂತಿದೆ. ಅದರ ಜೊತೆ ಜೊತೆಗೆ ಎಸ್ ಐ ವಿನಯ್ ನೇರವಾಗಿ ಆರೋಪಿ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದ ಬಗ್ಗೆ ಅವರೇ ಬಾಯ್ಬಿಟ್ಟಿದ್ದಾರೆ. ಪೊಲೀಸರ ಸಮ್ಮುಖದಲ್ಲಿ ಸಾಕ್ಷ್ಯ ನುಡಿಯುವಾಗ ಎಸ್ ಐ ವಿನಯ್ ಅವರೇ ಹೇಳಿದ್ದಾರೆ, ಹೌದು ಪ್ರದೋಷ್ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದದ್ದು ನಿಜ ಅಂತ ಹೇಳಿ. ಅಲ್ಲಿಗೆ ಈ ಪ್ರಕರಣದಲ್ಲಿ ತನಿಖಾಧಿಕಾರಿಗಳ ತನಿಖೆ ಬಗ್ಗೆನೇ ಅನುಮಾನಗಳಿದೆ ಅನ್ನೋದನ್ನ cv nagesh ಅವರು ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಿದ್ದಾರೆ. ಜೂನ್ ಎಂಟಕ್ಕೆ renukaswamy ಕೊಲೆ ನಡೆದು ಹೋಗುತ್ತೆ. ಅದಾಗಿ ಹತ್ತನೇ ತಾರೀಕಿನ ವೇಳೆಗೆ ಈ ಕೊಲೆಯ ಈಗ ಈಗಿರುವ ಸ್ವರೂಪ ಏನಿದೆ, ಆರೋಪಗಳು, ಅದ್ರ ಬಗ್ಗೆ ಮಾಹಿತಿ ಸಿಗತ್ತೆ. ಆದ್ರೆ ತನಿಖಾಧಿಕಾರಿಗಳು ಒಂದಷ್ಟು ವಿಳಂಬ ಮಾಡಿದ್ದಾರೆ, ಸಾಕ್ಷ್ಯಗಳ ವಿಚಾರದಲ್ಲೂ ಕೂಡ ಒಂದಷ್ಟು ಎಡವಟ್ಟುಗಳನ್ನ ಮಾಡಿದ್ದಾರೆ ಅನ್ನೋ ವಾದ cv nagesh ಅವರ ಕಡೆಯಿಂದ. ಕೊಲೆ ಕೇಸ್ನಲ್ಲಿ ಆರೋಪಿಗಳು ಸರೆಂಡರ್ ಆಗಿದ್ದಾರೆ, ಅವರು darshan ಅಭಿಮಾನಿಗಳು ಅಂತ ಆಮೇಲೆ ತಿಳಿದು ಬಂದಿದೆ. ಫಸ್ಟ್ ಸರೆಂಡರ್ ಆಗಿದ್ದಾರೆ, ಆಮೇಲೆ ತಿಳಿದು ಬಂದಿದೆ. ಮೀಡಿಯಾ ವರದಿಯಿಂದ ಈ ವಿಚಾರ ಬಯಲಾಗಿದೆ. cv nagesh ಅವರ ವಾದ ಇದು. ಇನ್ನು ಮತ್ತೊಮ್ಮೆ ಕ್ವಿಕ್ ಆಗಿ ನೆನ್ಪು ಮಾಡ್ಕೊಳ್ಳೋದಾದ್ರೆ, ಇಡೀ ಕೊಲೆ ಪ್ರಕರಣ ಬೆಳಕಿಗೆ ಬಂದಿದ್ದ ವಿಚಿತ್ರ. ಫಸ್ಟಿಗೆ ಸುಮ್ಮನಹಳ್ಳಿ ಆ ರಾಜಕಾಲುವೆ ಬಳಿಯಲ್ಲಿ ಒಂದು ಅಪರಿಚಿತ ಮೃತದೇಹ ಪತ್ತೆ ಆಗುತ್ತೆ. ಆ ಮೃತದೇಹವನ್ನ ಗಮನಿಸದವರು ಕಂಪ್ಲೇಂಟ್ ಕೊಡ್ತಾರೆ ಪೊಲೀಸರಿಗೆ. ಪೊಲೀಸರು ಬಂದು ಗಮನಿಸಿದಾಗ ಆಟೋಮೆಟಿಕ್ ಆಗಿ ಇಬ್ರು ಬಂದ್ಬಿಟ್ಟು ಸರೆಂಡರ್ ಆಗ್ತಾರೆ. ದುಡ್ಡು ಕಾಸಿನ ವಿಚಾರಕ್ಕೆ ಗಲಾಟೆ ಆಗಿತ್ತು, ಹಂಗಾಗಿ ಆತನ ಕೊಲೆ ಆಗಿ ಹೋಯ್ತು ಅಂತ ಹೇಳಿ. ಹಿಂಗೊಂದು ಆಗುತ್ತೆ ಅಂತ ಹೇಳಿ ಮೊದಲೇನೆ ಫೋನ್ ಬಂದಿರುತ್ತೆ ಎಸ್ ಐ ವಿನಯ್ ಅವ್ರಿಗೆ. ಹಣಕಾಸಿನ ವಿಚಾರಕ್ಕೆ ನಮ್ಮ ಹುಡುಗರು ಜಗಳ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಕೊಲೆ ಆಗಿ ಹೋಗ್ಬಿಟ್ಟಿದೆ, ಸರೆಂಡರ್ ಆಗ್ತಿದ್ದಾರೆ ನೋಡಿ, ನಿಮ್ ಸ್ಟೇಷನಿಗೆ ಬರ್ತಾರೆ ಅಂತ ಹೇಳಿ ಆಲ್ರೆಡಿ ಮಾಹಿತಿ ತಲುಪಿರುತ್ತೆ. ಹಂಗ್ ಬಂದ ಆರೋಪಿಗಳನ್ನ ಹಿಡಿದು ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಇದು ಹಣಕಾಸಿನ ವಿಚಾರಕ್ಕಾದ ಕೊಲೆಯಲ್ಲ, ಬದಲಾಗಿ pavithra gowda darshan ಅವರ ಪ್ರೇಯಸಿ, ಗೆಳತಿ ಇತ್ಯಾದಿ ಇತ್ಯಾದಿ ಆಕೆಗೆ ಅಶ್ಲೀಲವಾದ ಮೆಸೇಜ್ಗಳನ್ನ ಕಳಿಸ್ತಿದ್ದ ಅನ್ನೋ ಕಾರಣಕ್ಕೆ ಚಿತ್ರದುರ್ಗದ renukaswamy ಅನ್ನುವಾತನನ್ನ darshan ಅಭಿಮಾನಿ ಸಂಘದ ಅಧ್ಯಕ್ಷ ಚಿತ್ರದುರ್ಗ ರಘು ಅವರು ಅವರ ಸಂಗಡಿಗರು ಕಿಡ್ನಾಪ್ ಮಾಡಿ ಬೆಂಗಳೂರಿನ ಪಟ್ಟಣಗೆರೆ ಶೆಡ್ಗೆ ಕರೆತಂದು ಅಲ್ಲಿ ಹಲ್ಲೆಯನ್ನ ಮಾಡಿ ಕೊಲೆ ನಡೆಸಲಾಗಿದೆ ಅನ್ನೋ ಮಾಹಿತಿಗಳು ಪೊಲೀಸರಿಗೆ ಲಭ್ಯವಾಗುತ್ತೆ. ಅದರ ಆಧಾರದ ಮೇಲೇನೆ darshan, pavithra gowda ಸೇರಿದಂತೆ ಇತರೆ ಆರೋಪಿಗಳನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮುಂದುವರಿಸ್ತಾರೆ ಪೊಲೀಸರು. ಮರದ ಕೊಂಬೆಗಳ ಮೇಲೆ ರಕ್ತದ ಕಲೆ ಇದೆ, ಪೊಲೀಸರ ಪಂಚನಾಮೆಯಲ್ಲಿ ಇದರ ಬಗ್ಗೆ ಉಲ್ಲೇಖ ಆಗಿದೆ. ಆದ್ರೆ ಎಫ್ ಎಸ್ ಎಲ್ ವರದಿಯಲ್ಲಿ ರಕ್ತದ ಕಲೆ ಬಗ್ಗೆ ವರದಿ ಇಲ್ಲ, ಯಾಕೆ? cv nagesh ಅವರ ನೇರ ಪ್ರಶ್ನೆ. ಇದೆಲ್ಲವೂ ಕೂಡ ಪೊಲೀಸರ ಸುಳ್ಳು ಸಾಕ್ಷ್ಯಗಳ ಸೃಷ್ಟಿನ cv nagesh ಅವರು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಬೇರೆ ವಸ್ತುಗಳ ಮೇಲೂ ಕೂಡ ರಕ್ತದ ಕಲೆ ಇದೆಯೇ? ಹಾ ಸ್ವಾಮಿ, ಬೇರೆ ವಸ್ತುಗಳ ಮೇಲೆ ಕೂಡ ರಕ್ತದ ಕಲೆ ಇದೆ. ನ್ಯಾಯಾಧೀಶರ ಪ್ರಶ್ನೆಗೆ ಹೀಗಂತ CV nagesh ಉತ್ತರ ಕೊಡ್ತಿದ್ದಾರೆ. ಬೇರೆ ವಸ್ತುಗಳ ಮೇಲೆ ಕೂಡ ರಕ್ತದ ಕಲೆ ಇದೆಯಾ? ಇದನ್ನ ನ್ಯಾಯಾಧೀಶರು ಪ್ರಶ್ನೆ ಮಾಡಿದ್ರು. ಆಗ CV nagesh ಅವರು ಉತ್ತರ ಕೊಟ್ರು, ಹೌದು ಸ್ವಾಮಿ, ಬೇರೆ ವಸ್ತುಗಳ ಮೇಲೂ ಕೂಡ ರಕ್ತದ ಕಲೆ ಇದೆ ಅನ್ನುವಂತಹ ವಿಚಾರವನ್ನ CV nagesh ಅವರು ಪ್ರಸ್ತಾಪ ಮಾಡ್ತಿದ್ದಾರೆ. ಒಟ್ನಲ್ಲಿ ಒಂದಷ್ಟು ಪ್ರಬಲ ಅಂಶಗಳನ್ನ ಇಟ್ಕೊಂಡು ಪ್ರಬಲವಾದ CV nagesh ಅವರಿಂದ ಮುಂದುವರಿತಾ ಇದೆ. ದರ್ಶನ್ ಮನೆಯಲ್ಲಿ ಜೂನ್ ಹದಿನಾಲ್ಕರಂದು ಪಂಚನಾಮೆಯಾಗಿದೆ. ಅಲ್ಲೂ ಸಹ ಸಾಕಷ್ಟು ತಡ ಮಾಡಲಾಗಿದೆ ಅನ್ನುವಂತಹ ವಿಚಾರವನ್ನ CV nagesh ಅವರು ಪ್ರಸ್ತಾಪ ಮಾಡಿದ್ದಾರೆ. ಮನೆಯಲ್ಲಿ T shirt, jeans pant seize ಆಗಿದೆ. ದರ್ಶನ್ ಪ ಮನೆಯಲ್ಲಿ ಪಂಚನಾಮೆ ಆಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ CV nagesh ಅವರು ಪ್ರಸ್ತಾಪ ಮಾಡ್ತಿದ್ದಾರೆ. ಅಲ್ಲೂ ಕೂಡ ಡಿಲೇ ಮಾಡಿ ಸ್ಥಳ ಮಹಜರು ಮಾಡಿದ್ದಾರೆ. ಅದು ಕೂಡ ಹಲವು ಅನುಮಾನಗಳಿಗೆ ಕಾರಣ ಆಗಿದೆ ಅನ್ನುವಂತಹ ವಿಚಾರವನ್ನ CV nagesh ಅವರು ಪ್ರಸ್ತಾಪ ಮಾಡ್ತಿದ್ದಾರೆ. ಯಾಕಂದ್ರೆ renukaswamy ಕೊಲೆ ಆಗಿರುವ ಸ್ಥಳದಲ್ಲಿ ದರ್ಶನ್ ಹಾಕಿರುವಂತಹ ಟಿ ಶರ್ಟ್ ಮತ್ತು ಜೀನ್ಸ್ ಪ್ಯಾಂಟ್ ಅದನ್ನ ಕೂಡ ಸೀಸ್ ಮಾಡ್ಕೊಂಡ್ರಲ್ಲ ಸ್ಥಳ ಮಹಜರು ಮಾಡಿ, ಅದೆಲ್ಲವೂ ಕೂಡ ಡಿಲೇ. ಈ ಹಿಂದೆ ನಿಮ್ಗೆಲ್ಲ ನೆನಪಿರ್ಬೋದು, CV nagesh ಅವರು ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ದರ್ಶನ್ ಹಾಕಿರುವ ಟಿ ಶರ್ಟ್ ಮತ್ತು ಪ್ಯಾಂಟ್ ನಲ್ಲೂ ಕೂಡ ರಕ್ತದ ಕಲೆ, ಅವರು ಧರಿಸಿರುವಂತಹ ಶೂನಲ್ಲೂ ಕೂಡ ರಕ್ತದ ಕಲೆ ಇತ್ತು ಅಂತ ಹೇಳಿದ್ರಲ್ಲ, ವಾಶ್ ಮಾಡಿದ್ಮೇಲೂ ಕೂಡ ರಕ್ತದ ಕಲೆ ಹೇಗ್ ಪತ್ತೆ ಆಯ್ತು ಅನ್ನೋದನ್ನ CV nagesh ಅವರು ಪ್ರಸ್ತಾಪ ಮಾಡ್ತಾ ಇದ್ರು. ಈಗಲೂ ಕೂಡ ಮುಂದುವರೆದು ದರ್ಶನ್ ಮನೆಯಲ್ಲಿ ಪಂಚನಾಮೆ ಆಗಿರುವ ವಿಚಾರಕ್ಕೆ